Hello, welcome back to my YouTube channel Ranjitha Raghu vlogs Kannada. Hello
ಹ್ಞೂ
Ammu, ಮಾತಾಡಮ್ಮು.
ಏನು ಮಾತಾಡ್ಲಮ್ಮು ನಾನು? ಹೋಗಪ್ಪ ನೀನು, ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಹ್ಞೂ,
ನಿದ್ದೆ ಎಷ್ಟು ಗಂಟೆ ಹೇಳಿ ಇವಾಗ? ಹತ್ತು ಗಂಟೆ.
ನಾನು ಇರಲಿಲ್ಲ ಅಲ್ವಾ, ಶೂಟಿಂಗ್ ಹೋಗಿದ್ದೆ
ಹಾಂ, ಎಷ್ಟು ದಿನ ಹೋಗಿದೆ ನೀನು?
ಎರಡು ದಿನ.
ಹ್ಞೂ,
ನೈಟು ನಿದ್ದೆ ಇರಲ್ಲ.
ನೀನೇನು ನೈಟೆಲ್ಲ ಡ್ರೈವ್ ಮಾಡ್ದ ಈ ಸಲ?
ಆದರೂ ಮನೇಲಿ
ನೈಟು ನೀನು ಶೂಟಿಂಗ್ ಮಾಡ್ದ ಈ ಸಲ?
ಆದರೂ ಮನೇಲಿ ಮಲ್ಕೊಂಡಂಗೆ ಫೀಲ್ ಆಗಲ್ಲ ಅಲ್ವಾ?
ನೀನೇನು ನೈಟೆಲ್ಲ ಶೂಟಿಂಗ್ ಮಾಡಿದ್ಯಾ?
ಹ್ಞೂ,
ಯಾವಾಗ?
ಅಲ್ಲಿ ಬರಬೇಕಾದ್ರೆ
ಸುಳ್ಳು, ನೈಟ್ ಯಾವುದು ಶೂಟಿಂಗ್ ಮಾಡಿಲ್ಲ ನೀನೇನು, ಕಾರ್ ಡ್ರೈವ್ ಮಾಡಿಲ್ಲ.
ಆದರೂ ಕಾರಲ್ಲಿ ಬಂದಲ್ಲ, ನಿದ್ದೆ ಬರ್ತಾಯಿದೆ, ಇನ್ನೂ ನಿದ್ದೆ ಸುಸ್ತು, ಮಲ್ಕೋತೀನಿ
ಮಲ್ಕೋ ಮತ್ತೆ. ಹೌದಾ? ಮತ್ತೆ ಆಚೆ ಹೋಗೋದು?
ಮಲ್ಕೊಂಡೆ. ಯಾಕಮ್ಮ ನಂಗೆ ಹಿಂಸೆ ಕೊಡ್ತೀಯ ಹಿಂಗೆ?
ಮತ್ತೆ ಆಚೆ ಹೋಗೋದು?
ಎಲ್ಲೆಲ್ಲಿಂದ ಬರ್ತಾರಣ್ಣ, ಏನು ಹಿಂಸೆ ಕೊಡ್ತಾವ್ರೆ ಅಂದರೆ ಆಯ್ತಿಲ್ಲ ಅಣ್ಣ, ಆಯ್ತಿಲ್ಲ.
ಮನೇಲಿ ಇವಾಗ ಕೆಲಸ ಇದ್ದಾಗ ಕೆಲಸ ಮಾಡಲೇಬೇಕು. ನಾನಿವತ್ತು ರಜಾ ಹಾಕ್ಬಿಟ್ಟು ಕೆಲಸ ಮಾಡ್ತಾ ಇಲ್ವಾ?
ರಜೆ ಹಾಕಿದ್ಮೇಲೆ ಕೆಲಸ ಎಲ್ಲಿ ಮಾಡೋಕ್ಕಾಯ್ತದೆ?
ಮನೆ ಕೆಲಸ ಮಾಡೋಕ್ಕಂತ ರಜಾ ಹಾಕಿಲ್ವಾ ಇವತ್ತು ನಾನು?
ಹಾಂ, ಮತ್ತು ಮಾಡು.
ಮಾಡ್ತಾ ಇದ್ದೀನಲ್ಲ, ನೀನು ನಂಗೆ ಹೆಲ್ಪ್ ಮಾಡಬೇಕು. ಹತ್ತಿಗೆ ಸಾಕು.
ಸರಿ, ಇವತ್ತಿನ ವ್ಲಾಗು ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲೆಲ್ಲಿ ಬರ್ತೀವಿ ಅಂತನಾ? ಒಂದು ಅರ್ಧ ಅವರ್ ಮಲಗಿದ್ ಬಿಡ್ಲಾ?
ಆಚೆ ಹೋಗಿ ಬಂದ್ಮೇಲೆ ಮಲ್ಕೊಬೋದು, ಫುಲ್ಲು ಎರಡು ಅವರ್ ಮಲಗ್ಬೋದು.
ನೀವು ಮಾತಾಡ್ಸಿದಿರ ಅವ್ರನ್ನ, ಮಲಗಿರ್ತೀನಿ ಒಂದು ಸ್ವಲ್ಪ ಹೊತ್ತು.
ನೀನು ನೀನು ಸೇರ್ಸಿ ಮಾತಾಡ್ಸಿದ್ರೆ ಮಾತ್ರ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರೇನು ಹೇಳಪ್ಪ? Ranjitha Raghu vlogs Kannada.
Raghu Ranjitha Vlogs Kannada.
ನಾನೊಬ್ಬಳೇ ಮಾತಾಡಿದ್ರೆ ಆಗುತ್ತಾ?
ಆಗಲ್ಲ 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 ಆಗಲ್ಲ, ಬನ್ನಿ.
ನೀನು ಒಬ್ಬನೇ ಮಾತಾಡಿದ್ರೆ ನಡೆಯುತ್ತೆ.
ಹಾಂ,
ಹ್ಞೂ, ಮಾತಾಡ್ಬೋದು. ಹಾಂ,
ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಯಾವ್ಯಾವ ಗಂಡಸ್ರು ಮನೇಲಿ ಆಗ್ತಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂದರೆ
ನಾನಿವತ್ತು ಇವ್ರನ್ನ ಆಚೆ ಹೋಗಬೇಕು ಅಂತ ಕರಿತಾ ಇರೋದಕ್ಕೂ ಒಂದು ಮೇನ್ ರೀಸನ್ ಇದೆ, ಅದಕ್ಕೆ ಕರಿತಾ ಇದ್ದೀನಿ. ಇಲ್ಲ ಸುಮ್ಮನೆ ಸುಮ್ಮನೆ ಇವ್ರನ್ನ ಈ ಥರ ಎಲ್ಲ ತೊಂದರೆ ಕೊಡಲ್ಲ ನಾನು.
ಆಯಿತು,
ತಗೊಳಕ್ಕೆ ಹೋಗ್ತಿದ್ಯಾ ಇವತ್ತು ನೀನು?
ನನಗೇನಿಲ್ಲಪ್ಪ, ನಿಂಗೆ ಮಾತ್ರ ಸೀರೆ, ಆಮೇಲೆ ಒಂದಷ್ಟು ಮನೆಗೆ ಐಟಮ್ ತರಬೇಕು, ಅದು ಅಲ್ಲ ಕರೆಕ್ಟ್ ಹೋಗ್ತಾ ಇದೆ.
ಹ್ಞೂ ಹ್ಞೂ ಆಮೇಲೆ ನನಗೆ ಮಾತ್ರ ಸೀರೆನಾ?
ಹ್ಞೂ, ನಂಗೆ ಬೇಡ, ನನಗೆ ಬೇಡ, ನನಗೆ ಬೇಡ.
ಅಷ್ಟೇನಾ?
ಪಂಚೆ ಇದ್ದಾವೆ ನನ್ನ ಹತ್ರ, ಪಂಚೆ ಇದ್ದಾವೆ.
ನಾನು ಹೇಳ್ತಾ ಇರೋದು ನಿನಗೆ ಸೀರೆ ಅಲ್ಲ, ಒಂದು ಅದೊಂದೇ ಸೀರೆ ತಗೊಳಕ್ಕೆ ಹೋಗ್ತಾ ಇರೋದ ನಾನು.
ಹ್ಞೂ ಹ್ಞೂ, ದೇವ್ರಿಗೊಂದು ಸೀರೆ,
ಮೇಯ್ನ್ ಫಸ್ಟ್ ಹೋಗ್ತಾ ಇರೋದೇ ದೇವ್ರಿಗೊಂದು ಸೀರೆ ತಗೋಬೇಕು ಅಂತ.
ದೇವ್ರಿಗೆ. ಹ್ಞೂ,
ಏನು ತಿಂಡಿ ಮಾಡಲಿ?
ಚಿತ್ರಾನ್ನ.
ಇಲ್ಲ, ಅದು ಮೊನ್ನೆ ತಾನೇ ಮಾಡಿಬಿಟ್ಟಿದ್ದೀನಿ, ಬೇರೆ ತಿಂಡಿ ಹೇಳು.
ಟೊಮೊಟೊ ಬಾತು,
ಅದು ನೆನ್ನೆ ಆಯ್ತಲ್ಲ, ನೀನು ತಿನ್ನಲ್ವಲ್ಲ ಎಣ್ಣೆದು.
ಪೂರಿ.
ಅದರಲ್ಲೂ ಈಗ ಆಚೆ ಹೋಗೋವಾಗ
ಏ ನಾನು ಯಾಕೆ ಕೇಳ್ತೀಯ ಮತ್ತೆ? ಸುಮ್ಮ ಮಾಡೋಗಮ್ಮ ನೀನು. ಯವ್ವ ಮಲ್ಗಕ್ಕೂ ಬಿಡ್ತಿಲ್ಲ, ಹೆಂಗೆ ಹಿಂಸೆ ಕೊಡ್ತಾವಳೆ ಅಂದರೆ ಇವತ್ತು ಬೆಳಗ್ಗೆ ನಾನು. ಪಾ ಹ್ಞೂ ಸರಿ, ಚಪಾತಿ ಚಟ್ನಿ ಮಾಡು,
ಈಗ ಹಿಟ್ಟು ಕಲಿಸ್ಬೇಕು, ಟೈಮ್ ಇಲ್ಲ, ಆಚೆ
ರಾಗಿ ದೋಸೆ.
ಕಿತ್ತೋಗ್ಬಿಡುತ್ತೆ ಅದು.
ಅಮ್ಮ ನೀನು ಇಷ್ಟ ಬಂದಿದ್ದು ಮಾಡ್ಕೋ ಹೋಗಮ್ಮ.
ಏನಮ್ಮ ಒಂದಿನ ಒಂದು ತಿಂಡಿ ಯೋಚನೆ ಮಾಡಿ ಹೇಳು ಅಂದರೆ ಹೇಳಲ್ಲ ಅಂತೀಯ. ನಾವೆಲ್ಲರೂ ಡೈಲಿ ಒಂದು ದಿವಸನೂ ತಿಂಡಿ ಕೇಳ್ದಂಗೆ ತಿಂಡಿ ಮಾಡ್ತಾ ಇರ್ತೀವಿ. ಒಂದಿನ ಒಂದು ತಿಂಡಿ ಹೆಸ್ರು ಕೇಳಿದ್ರೆ ಹೇಳ್ತಾ ಇಲ್ಲ.
ಹಾಂ, ಒಂದು ವಾರದ್ದೆಲ್ಲ ಹೇಳ್ದೆ.
ಹೇಳಮ್ಮು.
ಪುಳಿಯೋಗರೆ ಮಾಡೋಗು.
ಅಯ್ಯೋ, ಪುಳಿಯೋಗರೆ ಪೌಡರ್ ಇಲ್ಲ ಮನೇಲಿ, ಖಾಲಿ ಆಗ್ಬಿಟ್ಟಿದೆ ಅದು.
ಹಾಂ, ಒಂದು ಕೆಲಸ ಮಾಡು, ಬಿಳೆ ಅನ್ನ ಆಯ್ತಾ ಇಲ್ವಾ?
ಇಲ್ಲ,
ಅನ್ನಕ್ಕಿಡು, ಮೊಸರು ತಗೊಬತ್ತೀನಿ ನಾನು, ಮೊಸರು ತಿನ್ನೋಣ.
ಬೆಳ್ ಬೆಳಗ್ಗೆ ಮೊಸರು ತಿನ್ನೋಕ್ಕಾಗಲ್ಲ.
ಏ ಓ ಅಮ್ಮ, ನೀನು ಸುಮ್ಮನೆ ತಗೆ, ನಂಗೆ ನಿದ್ದೆ ಬತ್ತೈತೆ ತಗೆ. ಏ ಹೇಳಿದ್ದೆ ಹೇಳ್ಕೊಂಡು ಕೂತಾ ಇದೆಯಾ ಇಲ್ಲಿ.
ಏನಮ್ಮು ದಿನ ಕೇಳ್ತೀವ ನಾವು ಹೆಣ್ಮಕ್ಳು, ದಿನ ತಿಂಡಿ ಮಾಡ್ತೀವಿ, ಒಂದು ದಿವಸ ತಿಂಡಿ ಕೇಳಲ್ಲ. ನಾವು ಎಷ್ಟು ಯೋಚನೆ ಮಾಡ್ಬೇಡ, ನಾಳೆ ಏನು ತಿಂಡಿ ಮಾಡೋದು, ನಾಳೆ ಏನು ಸಾಂಬಾರು ಮಾಡೋದು ಅಂತ.
ನಾನು ಹೇಳಿದ್ರೆ ನೀನು ಯಾವುದೂ ಒಪ್ತಿಲ್ಲ, ಅದಕ್ಕೆ ನಿಂಗೆ ಇಷ್ಟ ಬಂದಿದ್ದು ನೀನು ಮಾಡು.
ಬೇರೆ ಯಾವ್ದಾದ್ರು ಒಪ್ಪೋದರದ್ದು ಹೇಳೋ.
ಏ ಇಪ್ಪತ್ತೆಂಟು ಹೇಳಿದ್ದೀನಿ. ಓ
ಇಪ್ಪತ್ತು ಹೇಳಲಿಲ್ಲ, ನನ್ನ ಹತ್ರ ವೀಡಿಯೋ ಇಲ್ಲೇ ಇಲ್ವಾ? ಒಂದು ಐದು ತಿಂಡಿ ಹೇಳಿದ್ದೆ ಅಷ್ಟೇ. ಐದೇನ ಇರೋ ತಿಂಡಿ?
ಪಾಸ್ತಾ ಮಾಡು.
ನಂಗೆ ಪಾಸ್ತಾ ಬರಲ್ಲ, ನಿಂಗೆ ಪಾಸ್ತಾ ಬರಲ್ಲ, ನೀನು ಮಾಡ್ಕೊಡ್ತೀಯಾ?
ನಾನು ಇವತ್ತು ಏನೂ ಮಾಡಲ್ಲ, ನನ್ನ ಕೈಲಿ ಆಗಲ್ಲ.
ಮತ್ತು ಬೇರೆ ಹೇಳು.
ಬಿಸಿಬೇಳೆ ಬಾತು.
ಗ್ಯಾಸ್ಟ್ರಿಕ್ ಬೇಡ ಅಂತೀಯಾ?
ಓ ಗುರು, ಬಿಡಲ್ಲ ಗುರು ನನ್ನ ಇವತ್ತು. ನಾನು ಮೈತೀನಿ ಬಿಡಮ್ಮ, ನಾನು ಬಿಟ್ಬಿಡು ನನ್ನ, ಪ್ಲೀಸ್.
ಎಲ್ಲಿ
ಮಲ್ಕೋಬೇಕು, ನನಗೆ ಆಯ್ತಿಲ್ಲ.
ಎಲ್ಲಿಗೂ
ಕಣ್ಣು
ಏನಪ್ಪ ಮಾಡ್ತಿದ್ಯಾ?
ಶೂಟಿಂಗಿಂದ ಬರಬೇಕಾದ್ರೆ ಹಲಸಿನ ಕಿತ್ಕೊ ಬಂದಿದ್ದೆ, ಹೋಯ್ತಾ ಇದ್ದೀನಿ.
ಹ್ಞೂ
ಹಣ್ಣಾಗ್ಬಿಟ್ಟಿದೆ, ಅದಕ್ಕೆ
ಹ್ಞೂ ಮಲ್ಕೋತೀನಿ ಅಂದ.
ಮಲಗಕ್ಕೆಲ್ಲ ಹೋಗ್ಬಿಡ್ತೀಯ ನೀನು ನನ್ನ? ಹೇಳು ಹೇಳು, ಎಲ್ಲಿ ಬಿಡ್ತೀಯ?
ಅದೆಲ್ಲ ಸರಿ ಬಿಡು, ಅದಂಗಿರಲಿ, ಮಲ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ನಿನ್ನ ಕಾಸ್ಟ್ಯೂಮ್ ತುಂಬ ಚೆನ್ನಾಗಿದೆ.
ಪಟಪಟಿ ಚಡ್ಡಿ ನಮ್ಮ ಮಂಡ್ಯ, ಅದು ನಮ್ಮ ಮಂಡ್ಯ ಐತೆ ಹಿಂಗೆ ತಾನೆ. ಆ್ಯಕ್ಚುಲಿ ನನಗೆ ಈ ನೈಟ್ ಪ್ಯಾಂಟು, ಈ ಚಡ್ಡಿಗಳು, ಶಾರ್ಟ್ಸು ಇದೆಲ್ಲ ತಕೊಂಡು ಹಾಕೊಂಡ್ರೆ ಚೆನ್ನಾಗೇ ಇರಲ್ಲ, ಕಂಫರ್ಟಬಲೇ ಇರಲ್ಲ. ಅದಕ್ಕೆ ಮಂಡ್ಯ ಪಟಾಪಟಿ ಚಡ್ಡಿ ಒಂದು ಮೂರು ಇದ್ದಾವೆ, ಹಾಕೊಂಡ್ಬಿಡ್ತೀನಿ, ಚೆನ್ನಾಗಿರುತ್ತೆ.
ಸುಳ್ಳು, ಇರೋದೇ ಇದೊಂದು,
ಸುಮ್ಮನೆ ಮೂರಿದೆ ಅಂತ ಹೇಳ್ತೀನಿ.
ಇರೋದೇ ಇದೊಂದು ಸುಳ್ಳು.
ಏ ಇಲ್ಲಪ್ಪೋ, ನಾಲ್ಕೈದು ಐತೆ, ಅಲ್ಲೈತೆ, ಬೀರೋಲೈತೆ.
ತೋರ್ಸು, ತಗೊಬಂದು ತೋರ್ಸು.
ಈಗ ತಗೊಬರೋಕ್ಕಾಗಲ್ಲ, ಅಳ್ಸಂದು ಕಟ್ ಮಾಡಬೇಕು ಸುಮ್ಮನೆ. ಹಣ್ಣಾಗಿದೆ, ತುಂಬ ಚೆನ್ನಾಗಿ ಹಣ್ಣಾಗಿದೆ.
ಹಣ್ಣಾಗಿದ್ಯಾ?
ನೀನು ತಂಗಿ ಬರ್ತಾಳ ದೀಪಿಕಾನು ಇವತ್ತು?
ಏನಕ್ಕಪ್ಪು
Shopping ಕರ್ಕೊಂಡೈತ್ಯಾ?
ಕರಿ ಬಂದರೂ ಬರ್ಬೋದು.
ಗೊತ್ತೀಯಾ ಅಮ್ಮು?
ಜಯಮ್ಮ.
ತಿಂಡಿ ತಿನ್ಬಿಟ್ಟು ಹೇಳ್ತೀಯಾ?
ಹ್ಞೂ
ಅಲ್ಲ, ಟೇಸ್ಟ್ ಚೆನ್ನಾಗಿದ್ಯಾ ಅಂತ ಹೇಳಲಿಲ್ಲ ನಾನು. ತಿಂಡಿ ತಿನ್ಬಿಟ್ಟು ಬೇಗ ಎದ್ದೊಳ್ತೀಯಾ ಮೇಲೆ ಆಚೆ ಹೋಗ್ಬೇಕು ಅಂದೆ.
ಹ್ಞೂ
ಸ್ಮೈಲ್ ಮಾಡು, ಅಲ್ಲಿ ಬಿಟ್ಬಿಟ್ಟು ಸ್ಮೈಲ್ ಮಾಡು. ಹಲ್ಲು ಹಲ್ಲು ಟೀತ್ ಓಪನ್ ಮಾಡು. ಯಾಕೆ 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 ಅದೇ ಯಾಕೆ ತೋರಿಸು ಹಲ್ಲು.
ಬೇಡ ಬೇಡ, ಸುಮ್ಮನೆ.
ಅಮ್ಮು ಇವಾಗ ಹೇಳು, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ ಫಸ್ಟು?
ಫಸ್ಟು ಚಿಕ್ಕಪೇಟೆಗೆ
ಅದು ಗೊತ್ತು.
ಸೀರೆ ಅಂಗಡಿಗೆ.
ಯಾವ ಅಂಗಡಿ?
ಗೊತ್ತಿಲ್ಲ, ಇವತ್ತು ತುಂಬ ಅಂಗಡಿ ಹುಡುಕ್ಬೇಕು. ಅಂದರೆ ನಮ್ಮ ಹುಡುಗಿಗೆ ಒಂದೇ ಅಂಗಡಿ ಸೀರೆ ಸಿಕ್ಬಿಟ್ರೆ ಸಮಾಧಾನ ಆಗಲ್ವಂತೆ. ಅದಕ್ಕೆ ಒಂದು ಹತ್ತು ಅಂಗಡಿ ಸುತ್ತಿಸಿದ ಮೇಲೆ ಯಾವುದೋ ಒಂದು ಅಂಗಡಿ ತಗೋತಾರೆ. ನಾನು ಅದೇ ಹೇಳ್ತೀನಿ, ಒಂದು ಅಂಗಡಿಗೆ ಹೋಗಿ ತಗೊಬಂದ್ಬಿಟ್ರೆ ಸುಸ್ತು ಕಮ್ಮಿ ಆಯ್ತದೆ, ಓಡಾಟನೂ ಕಮ್ಮಿ ಆಗುತ್ತೆ ಅಂತ. ಅಂದರೆ ಕೇಳೋದಿಲ್ವೇ?
ಅದು ನಮಗೆ ಸಮಾಧಾನ ಆಗಲ್ವಲ್ಲ. ಯಾರಾದರೂ ನೋಡಿ ವಿಡಿಯೋ ನೋಡ್ತಾ ಇದ್ದರೆ ಹೆಣ್ಮಕ್ಳು ಯೂಶಲಿ ನಿಮಗೂ ಹಂಗೆ ಅನ್ಸಿರುತ್ತೆ ತಾನೆ? ಈ ಸೀರೆ ನೋಡಿರ್ತೀವಿ, ಇಷ್ಟ ಆಗಿರುತ್ತೆ, ಬಟ್ ಆದ್ರೂ ಅಯ್ಯೋ ಇನ್ನೊಂದು ರೌಂಡ್ ನೋಡ್ಬೋದಿತ್ತಲ್ಲ ಅಲ್ಲೊಂದು ಕಡೆ ಅಂತ ಅನ್ಸುತ್ತಾ ಅನ್ಸಲ್ವಾ? ಅನ್ಸುತ್ತೆ,
ಅನ್ಸುತ್ತೆ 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 ಅನ್ಸುತ್ತೆ. ಹ್ಞೂ ಹ್ಞೂ ಅನ್ಸುತ್ತೆ ಅನ್ಸುತ್ತೆ
ಹೌದ್ ತಾನೆ? ಇವ್ರೇನು ಗೊತ್ತಾ, ನಾನು ಜಾಸ್ತಿ ಅಂಗಡಿ ಸುತ್ತಬಾರ್ದು ಅಂತ ಯಾವ್ದಾದ್ರು ಒಂದೊಂದ್ಸಲ ಅಂಗಡಿ ಕರ್ಕೊಂಡು ಹೋಗ್ಬಿಟ್ರೆ ಹಾಂ ಇದೇ ಚೆನ್ನಾಗಿದೆ, ಇದೇ ತೊಗೊಂಬಿಡು ಅಂತ ಹೇಳ್ಬಿಡೋದು.
ಅಷ್ಟೇ.
ಹಂಗೆ ಹೇಳ್ತಾರೆ ಅಂತ ಗೊತ್ತಿದ್ದೆ ನಾನು ಒಪ್ಪಲ್ಲ ಅದಕ್ಕೆ.
ಆಯ್ತು, ಹೋಗ್ಲೆ. ಈ ಸರಿ ತುಂಬ ಅಂಗಡಿಗಳನ್ನ ತೋರಿಸ್ತೀನಿ.
ಹ್ಞೂ
ರೋಡ್ ರೋಡಲ್ಲೂ ಅಂಗಡಿಗಳನ್ನ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ.
ಅಂಗಡಿ ತೋರ್ಸ್ಕೊಂಡು ಹೋಗೋದಲ್ಲಪ್ಪ, ಅಂಗಡಿ ಒಳಗೋಗಿ ಸೀರೆ ಎಲ್ಲನೂ ತೋರ್ಸ್ಕೊಂಡು ಕರ್ಕೊಬಾ.
ಆಯ್ತು, ಹಂಗೆ ಮಾಡೋಣ.
ಲಾಸ್ಟ್ ಟೈಮ್ ನಾವು ಯಾವಾಗಲೂ ಸೀರೆ ತಗೊಳಕ್ ಹೋದಾಗಲ್ವಾ ಒಂದು ಆಂಟಿ ಸಿಕ್ಕಿದ್ರು ನಮಗೆ ಇದೇ ಥರ Shopping ಹೋಗಿದ್ದಾಗ.
ಹ್ಞೂ ನೋಡಿ, ರೋಡಲ್ಲಿ ನಮಗೆ ಅನುಶ್ರೀ ಸಿಕ್ಕಿದ್ರು. Hi madam. Hi Anushree ಅಕ್ಕ, ಹೆಂಗಿದ್ದೀರಿ? ಭಾಳ ಚೆನ್ನಾಗಿದ್ದೀರಿ? ಎಲ್ಲೆಲ್ಲೂ ನೀವೇ. ಶ್ರೀ ಅಕ್ಕ ಅಂತೂ ಎಲ್ಲ ಕಡೆನೂ, ಚಾನಲಲ್ಲೂ ಇವರೇ, ಯೂಟ್ಯೂಬಲ್ಲೂ ಇವರೇ, ಸಿನಿಮಾ ಪ್ರಮೋಷನಲ್ಲೂ ಇವರೇ, ಬಸ್ ಮೇಲೂ ಇವರೇ, ಎಲ್ಲೆಲ್ಲೂ ಇವರೇ, ಎಲ್ಲೆಲ್ಲೂ ಇವರೇ, ಎಲ್ಲೆಲ್ಲೂ ಇವರೇ, ಎಲ್ಲೆ
ಶಿವರಾತ್ರಿ ಹಬ್ಬದಿಂದ ಬಿಸಿಲು ಶುರು ಅಂತಾರೆ, ಇವಾಗಲೇ ಬಿಸಿಲು ತಡೆಯೋಕ್ಕಾಗ್ತಿಲ್ಲ, ಇನ್ನು ಹೆಂಗಪ್ಪ ಎರಡು ಮೂರು ತಿಂಗಳು ಬಿಸಿಲು.
ಬಿಸ್ಲಾ?
ಸಖತ್ ಬಿಸಿಲಿದೆ, ಮನೇಲಿದ್ರೂ ತುಂಬ ಸೆಕೆ ಬಿಸಿಲು.
ಅದಕ್ಕೆ ನಾವು ಪಟಾಪಟಿ ಚಡ್ಡಿ ಹಾಕೋದು.
ಈಗ ಯಾಕೆ ಹಾಕೊಂಬಂದಿಲ್ಲ? ಹಾಕೋ ಬರ್ಬೇಕಿತ್ತು ಮತ್ತೆ.
ಆ ಬಿಡ ಬಿಡ, ಮನೇಲಿದ್ರೆ ಚಂದ.
ಅಲ್ಲ, ಈಗ ಯಾಕೆ ಪ್ಯಾಂಟ್ ಹಾಕೊಂಡು ಬಂದಿದ್ಯಾ ನೀನು?
ಮನೆ ಮನೇಲಿ ಅಂದರೆ ಏನರ್ಥ ಈಗ ಪ್ಯಾಂಟ್ ಹಾಕೊಂಬಂದಿದ್ದೆ ಅಂದರೆ?
ಹ್ಞೂ
ಅಂದರೆ ಮನೇಲಿ ಪಟಾಪಟಿ ಚಡ್ಡಿ ಹಾಕೊಂಡಿದ್ದಲ್ಲ, ಇವಾಗ ಯಾಕೆ ಪ್ಯಾಂಟ್ ಹಾಕೊಂಡು ಬಂದಿದ್ಯಾ? ಅದೇ ಹಾಕೊಂಡ್ಬರ್ಬೇಕಿತ್ತು.
ಅಷ್ಟೇ. ಆಮೇಲೆ
ಏನು
ಹೌದಲ್ವಾ, ಹಾಕೊಂಡು ಒಂದು ಎಲ್ಲರೂ ಇವಾಗ ಅದೇನೋ ಬರ್ಮಡ ಬರ್ಮಡ ಅಂತಾರ.
ಈಗ ನೀನು ಚಿಕ್ಕಪೇಟೆಯಲ್ಲಿ ಕೊಡಿಸ್ತೀನಿ, ಹಾಕು.
ಕೊಡ್ಸು ಕೊಡ್ಸು, ನನಗೆ ಒಂದು ಎರಡು ಚಡ್ಡಿ ಕೊಡ್ಸು.
ಅಲ್ಲ ಅಲ್ಲೇ ಹಾಕೋತೀಯಾ?
ಆ್ಯಕ್ಚುಲಿ ಚಿಕ್ಕಪೇಟೆಯಲ್ಲಿ ಸಿಕ್ಕಲ್ಲ ಅನ್ಕೋತೀನಿ.
ಏ ಚಿಕ್ಕಪೇಟೆಲ್ಲ ಸಿಗೋದಲ್ವ ಆ ಥರ ಮೆಟೀರಿಯಲ್ಲು, ಈ ಥರ ಬಟ್ಟೆ ಎಲ್ಲ ಸಿಗೋದೇ ಚಿಕ್ಕಪೇಟೆ.
ಇಲ್ಲ, ಬಟ್ ಆದರೂ ಪಟಾಪಟಿ ಚಡ್ಡಿ ಬ್ರ್ಯಾಂಡೇ ಬೇರೆ ಅಮ್ಮ.
ಹ್ಞೂ
ಆ ಬ್ರ್ಯಾಂಡು ಸಖತ್ತು.
ಹೌದು.
ಈ ಹೆಣ್ಮಕ್ಳಿಗೆ ನೈಟಿ ಹೆಂಗೋ, ನಮಗೆ ಪಟಾಪಟಿ ಚಡ್ಡಿ ಹೆಂಗೆ. ಈ ಕಲರಲ್ಲಿ ಆ ಡಿಸೈನ್ ಕೊಡಿ, ಆ ಕಲರಲ್ಲಿ ಈ ಡಿಸೈನ್ ಕೊಡಿ.
ಆಂಟಿ ನಾನು ಬರೋವರೆಗೂ ಯಾವ್ದು ಬೇಕು ಸೀರೆ ನೋಡ್ತಾ ಇರು ಅಂತ ಹೇಳಿದ್ದಾರೆ, ಅದಕ್ಕೆ ನೋಡ್ತಾ ಇದ್ದೀನಿ. ಎಲ್ಲ ಆಲ್ಮೋಸ್ಟ್ ಸರಿ.
ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ ಅಂತ, ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಆಯ್ತು,
ಏ ಇದು ಚೆನ್ನಾಗಿದೆ, ಆದರೆ ಈ ಕಲರ್ಗೆ ಚೆನ್ನಾಗಿದೆ.
ಆಯ್ತು, ಇನ್ನೊಂದು ಕಲರ್ ಇದೆ, ಅದಕ್ಕೆ ತೋರಿಸ್ತೀನಿ. ಎಲ್ಲ ಅದೇ ಕಲರ್ ತೋರಿಸ್ತಿದ್ದೀನಲ್ವಾ, ಅದಕ್ಕೆ ಇನ್ನೊಂದು ತೋರಿಸ್ತೀನಿ.
ಬೇಡ, ಈ ಥರ ಬೇಡ.
ಆಯ್ತೇನಪ್ಪ ತಗೊಂಡಿದ್ದೆಲ್ಲ?
ನಾನೊಬ್ಬಂದೇ ತಗೊಂಡಿದ್ದು, ನಾನೊಬ್ಬನೇ ತಗೊಂಡ. ಓಕೆ, ಅರ್ಧ Shopping ಆಗಿದೆ, ಇನ್ನೂ ಅರ್ಧ Shopping ಇದೆ.
ಆ ಎಷ್ಟಾಯ್ತು? ಸ್ವಲ್ಪನೇ ಆಗಿದ್ದು, ಬಟ್ ಆದರೂ
ಆದರೂ ಇವತ್ತು ಭಾಳ ಸಂತೋಷ ಪಡೋ ವಿಚಾರ, ಹೆಣ್ಮಕ್ಳು ಸೀರೆ ಬೇಗ ಸಿಕ್ಕಿದೆ.
ಅದು ಯಾಕಂದರೆ ಮಾಮೂಲಿ ಯಾವಾಗಲೂ ನಾವು ಹೋಗ್ತೀವಲ್ವಾ, ಅದು ಆಂಟಿ ಅಂಗಡಿಗೆ ಹೋಗಿದ್ದಕ್ಕೆ ಬೇಗ
ಅವರೇ ಇತ್ತಗೋ ಅತ್ತಗೋ ಚೆನ್ನಾಗಿದೆ, ಅತ್ತಗೋ ಇತ್ತಗೋ ಅಂತ ಹೇಳ್ಬಿಟ್ಟು.
ಅವರೇ ಹೋದ ತಕ್ಷಣ ನಾನು ಕೇಳ್ತೀನಿ ಯಾವಾಗಲೂ, ಆಂಟಿ ನಂಗೆ ಈ ಥರ ಹಿಂಗೆ ಬೇಕು ನೋಡಿ ಅಂತ. ಸಿಂಪಲ್ ಬೇಕಂದರೆ ಸಿಂಪಲಲ್ಲಿ ತೋರಿಸ್ತಾರೆ, ಇಲ್ಲಾಂದರೆ ಸ್ವಲ್ಪ ನಂಗೆ ಗ್ರ್ಯಾಂಡಾಗಿ ಬೇಕು ಅಂದರೆ ಅವರೇ ಹೋಗಿ ಸೆಲೆಕ್ಷನ್ ಮಾಡಿ ಚೆನ್ನಾಗಿರೋ ಒಂದಷ್ಟು ಪೀಸೆಲ್ಲ ಕೊಡ್ತಾರೆ. ಅದರಲ್ಲಿ ಫೈನಲ್ ಮಾಡಿ ಬೇಗ ಎತ್ಕೊಂಡು ಬಂದ್ಬಿಡ್ತೀನಿ ಯಾವಾಗಲೂ. ಅದಕ್ಕೆ ಬೇಗ ಆಗೋದಷ್ಟೆ.
ಹೌದು, ಫಸ್ಟು ಅವರು ರಮ್ಯಾ ಅಂತ ಒಬ್ರು ಇದ್ದಾರೆ, ಅವರು ಇದು ತಗೊಳ್ಳಿ ಅದು ತಗೊಳ್ಳಿ ಅಂತ ಅವರೊಂದು ಐದು ಸೀರೆ ಸೆಲೆಕ್ಷನ್ ಮಾಡಿದರು.
ಅವ್ರೊಂದು ಸ್ವಲ್ಪ ಹೇಳಿದ್ರು, ಆಂಟಿ ಬಂದು ಫೈನಲಲ್ಲಿ ಅವ್ರು ಇನ್ನೊಂದೆರಡು ಸೀರೆ ಉಡ್ಕೊಂಡು ಬಂದರು, ಮಾಡಿದ್ದಾರೆ, ಫೈನಲ್ ಮಾಡಿದ್ದೆ.
ಕೊನೆ ಹಾಂ
ಅದೇ ನಾನು ವೀಡಿಯೋದಲ್ಲಿ ಹೇಳಿದ್ನಲ್ಲ, ಅಷ್ಟು ಸೀರೆಯಲ್ಲೇ ಒಂದು ಸೀರೆ ಫೈನಲ್ ಮಾಡಿದ್ದೀನಿ ನಾನು.
ಹ್ಞೂ ಇವ್ರು ಹೇಳೋದು ಕರೆಕ್ಟು. ಭಟ್ರು ಹೇಳೋದು, ಸರ್ ಹೇಳಿದ್ರಲ್ಲ ಮೊನ್ನೆ ಒಂದು ಡೈಲಾಗು, ಈ ಕಲರಲ್ಲಿ ಬೇರೆ ಡಿಸೈನ್ ತೋರಿಸಿ, ಬೇರೆ ಡಿಸೈನಲ್ಲಿ ಈ ಕಲರ್ ತೋರಿಸಿ, ಹಂಗೆ ಕರೆಕ್ಟಾಗಿ ಹೇಳ್ತಾರೆ.
ಏನಂತ?
ಇದ್ರಲ್ಲಿ ಕಲರ್ಸ್ ಇದೆಯಾ ಅಂತಾರೆ, ಇದ್ರಲ್ಲಿ ಡೇ ಬೇರೆ ಡಿಸೈನ್ಸ್ ಇದೆಯಾ ಅಂತಾರೆ. ಹೆಂಗಮ್ಮ ಇವೆಲ್ಲ?
ಅಲ್ಲ, ಇವರು ನನಗೆ ಹೇಳ್ತವ್ರೆ ಅಂಗಡಿಯಲ್ಲಿ ಸೀರೆ ನೋಡೋವಾಗ ನೀನೇ ಕೇಳ್ದೆ ಇದು ಬೇಡ, ಇದೇ ಥರದ ನಾಲ್ಕು ಕಲರಲ್ಲಿ ಇಲ್ವಾ ಅಂದೆ.
ಏನೋ ಹಂಗೆ ಅನ್ನಿಸ್ತು, ಅದಕ್ಕೆ ಕೇಳಿದೆ. ಬಟ್ ಸಖತ್ ಬಿಸಿಲಿದೆ ಹೊರಗಡೆ ಅಂತೂ, ಬೆಂಗಳೂರು ಬೆಂದೋಗ್ತಾ ಇದೆ.
ತುಂಬಾ ಬಿಸಿಲು,
ಅಯ್ಯಪ್ಪ, ಚಿಕ್ಕಪೇಟೆಗೆ ಇಸ್ಪೇಟೆಗೆ ಹೋಗಿ ಬರೋ ಅಷ್ಟರಲ್ಲಿ ಏನೋ ಒಂಥರ ಈ ನಾಲ್ಕೈದು ಜನ ಹಿಡ್ಕೊಂಡು ಹೊಡೆದ್ರೆ ಮೈಕೈ ಬರ ಬರುತ್ತಲ್ಲ, ಸುಸ್ತಾಗತ್ತಲ್ಲ, ಹಂಗೆ ಸುಸ್ತಾಗ್ಬಿಡ್ತು.
ಟಯರ್ಡ್ ಆಗೋಯ್ತಪ್ಪ ದೇವ್ರೆ. ಈಗ
ಆ್ಯಕ್ಚುಲಿ ಇಲ್ಲಿಂದ ಈಗ ನಾವು ಇನ್ನೂ ಕೆಲ್ಸಗಳಿದೆ. ಈಗ ಆಲ್ಮೋಸ್ಟ್ ಆಲ್ ಐದು ಗಂಟೆ.
ಈಗ ಸದ್ಯಕ್ಕೆ ಹೂವು ತಗೊಂಡು ಚಿಕ್ಕಪೇಟೆ ಕೆಲಸ ಮುಗಿಸಿ, ಅರ್ಧ ಕೆಲಸ ಮುಗಿಸಿ ಇವಾಗ ಮನೆ ಹತ್ರ ಹೋಗ್ತಾ ಇದೀವಿ. ಅದಾದ್ಮೇಲೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಇವತ್ತು.
ಎಸ್.